ಶಿರಸ್ತ್ರಾಣದಲ್ಲಿ ಏಕೆ ಚಿತ್ರಗುಪ್ತರೇ?
ಶಾಂತವಾಗಿ. ನಿಧಾನವಾಗಿ
ಮಹಿಳೆಯರನ್ನು ನೋಡಿದರೆ ಮಾತ್ರ ಅನುಕಂಪ ನಿಮಗೆ, ಪುರುಷರನ್ನು ನೋಡಿದರೆ ಅನುಕಂಪವಿಲ್ಲವೇ?
ಹಾಗಿಲ್ಲ ಮಹಾಪ್ರಭುಗಳೇ, ಭಯಭೀತರಾಗುತ್ತಾರೆಂಬ ಭಯ.
ಆ ಎಲ್ಲಿ ಶಿರಸ್ತ್ರಾಣ? ಎಂತ ಕ್ಷಮಿಸುವುದು? ಆ ಇನ್ನು ಮುಂದೆ ಈ ಶಿರಸ್ತ್ರಾಣವನ್ನು ಧರಿಸಬೇಕಾಗುತ್ತದೆ. ತಿಳಿಯಿತೆ? ಇಲ್ಲದಿದ್ದರೆ ನಿಮ್ಮ ಕುಟುಂಬಕ್ಕೆ ಹಾನಿಯಾಗುತ್ತದೆ. ಆ ಏನು ನಿಮ್ಮ ನಾಮಧೇಯ?
ಮಹಾಪ್ರಭುಗಳೇ, ಹೆಸರು ಹೆಸರು
ಆ ನಾಮವನ್ನು ಗುರುತಿಸಿಕೊಳ್ಳುವರಾಗಿ ಮುಂದೆ ಏನಾದರೂ ಇವರು ಶಿರಸ್ತ್ರಾಣವನ್ನು ಧರಿಸದಿದ್ದರೆ ಇವರನ್ನು ನೇರವಾಗಿ ಧರಿಸಿಲ್ಲವೇ?
ಮಹಾಪ್ರಭುಗಳೇ, ಒಂದು ಬಾರಿಯಾದರೂ ಮಾಸ್ಕ್ ಅಷ್ಟೇ.
ಇನ್ನೊಮ್ಮೆ ಧರಿಸಬೇಕಾಗುತ್ತದೆ. ಆ ಯಮುಂಡ, ಏ ಏನದು ನಗುವು ನಿನ್ನದು?
ಆ ಏತಕ್ಕೆ ನಗು?
ಮಾಡಿರೋ ತಪ್ಪಿಗೆ ನತ್ತು ನಗುತ್ತಿರುವೆ.
ಮಹಾಪ್ರಭುಗಳೇ, ಶಾಂತಿ ಶಾಂತಿ.
ಬೇಗ ಶಿರಸ್ತ್ರಾಣವೆಲ್ಲ ಎತ್ತಿದ್ದು ಏನೋ ಒಂದು ಅವರ ಭಾಷೆಯಲ್ಲಿ
ಮಹಾಪ್ರಭುಗಳೇ,
ಆ ಕಡೆ ಹೋಗೋಣ.
ಯಾರಿಗ
ಯಾವ್ದು కరెక్ట్గా వస్తుంది దాన్ని చేసుకుంటాను.
ಪಾಲನೆ ಮಾಡ್ತೀಯಲ್ಲ, ಒಳ್ಳೆಯದಾಗಲಿ. ನೋಡು, ಅದು ಹಾಕಿಕೊಳ್ಳಬೇಕು. ತೆಗೆದುಕೊಳ್ಳಿ ಪುಷ್ಪವನ್ನು. ಹಾ, ಬೇರೆಯವರಿಗೂ ಹೇಳಿ.
ಹೌದು ಹೌದು,
ನೋಡುತ್ತಿದ್ದರೆ ಚಿತ್ರಗುಪ್ತರ ಯಾಕೋ ಭೂಲೋಕಕ್ಕೆ ಸೀಮಿತವಾಗುತ್ತಿದ್ದಂತಿದೆ.
ಆ ರೀತಿ ಇಲ್ಲ ಮಹಾಪ್ರಭುಗಳು.
ಆ
ಪ್ರಭುಗಳು
ಮುಂದುವರಿಯಿರಿ. ಹೊರಡಿ ನೀವು. ಇಲ್ಲ ಹೋಗಿ, ಅವರು ಕೋಪಗೊಂಡಿರುವವರೀಗ ಅವರು ನಿಮ್ಮೊಟ್ಟಿಗೆ ಬರುವುದಿಲ್ಲ. ನೀವು ಶಿರಸ್ತ್ರಾಣವನ್ನು ಧರಿಸದೆ ಬಂದಿರುವುದರಿಂದ. ಬೇಕಾ ಬೇಕಾ ನಮ್ಮದು? ಇನ್ಮೇಲೆ
ಇನ್ಮೇಲೆ ಧರಿಸುತ್ತೇನೆ.
ಖಡಾಖಂಡಿತವಾಗಿ ನೀವು ವಾಹನ ಚಲಿಸುವಾಗ ಕಡ್ಡಾಯವಾಗಿ ಹೆಣ್ಣೊಂದು ಕಲಿತರೆ, ಶಾಲೆಯೊಂದು ತೆರೆದರೆ.
ಇವರು ಇನ್ನು ಗೊತ್ತಿರುವ ಇವರು ಇಲ್ಲಿಯವರು ಹೇಳಬಹುದಲ್ಲವೇ ಮಹಾಪ್ರಭುಗಳೇ?
ಗೊತ್ತಿದೆ ಆಕೆಗೆ, ಯಾವುದೋ ಗಡಿಬಿಡಿಯಲ್ಲಿ ಬಂದಿರಬೇಕೆನಿಸುತ್ತದೆ.
ಆಗಿರಬಹುದು ಆಗಿರಬಹುದು,
ಇನ್ನು ಮುಂದೆ ಗಡಿಬಿಡಿ ಬೇಡ,
ಆಗ್ಬೋದ? ಹಾ, ಕಳಿಸಿಕೊಡಿ.
ಚಿತ್ರಗುಪ್ತರ, ನಾನು ಈಗಾಗಲೇ ಹೇಳುತ್ತಲೇ ಇದ್ದೆ.
ಮಹಾಪ್ರಭುಗಳು. ಹಾ,
ಪಾಪ ಆ ಚಿತ್ರದ ಈ ಭೂಲೋಕದ ಪತ್ರಿಕಾ ಮಾಧ್ಯಮದವರಂತೂ ನಿರಂತರವಾಗಿ ಅಧಿಕಾರಿಗಳೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ, ಮಾಡ್ತಾನೇ ಇರ್ತಾರೆ.
ಹೌದು. ಹಾ ಹಾ ಹಾ, ಅದರ ಮಧ್ಯದಲ್ಲಿ
ಮಹಾಪ್ರಭುಗಳು ನಮ್ಮನ್ನು
ಬಲಿಷ್ಠವಾಗಿ
ಯಾರಿಗೆ ಕಾಣಿಸುವುದಿಲ್ಲ? ನಮಗೆ ಕಾಣಿಸುವುದಿಲ್ಲವೋ, ನಿಮಗೆ ಕಾಣಿಸುವುದಿಲ್ಲವೋ? ಹಾ, ನೋಡು ಮಾರಾಯ, ಎಷ್ಟು ಚಂದ ಕಾಣುತ್ತಿದೀಯಾ, ನಾನು ಎಷ್ಟು ಚಂದ ಕಾಣ್ತಿದ್ದೀನಿ, ಹೌದಿಲ್ಲ? ಹಾ, ನಿನ್ನ ಕೈ ಬೇಡ ನನಗೆ, ನೀನು ಕೈ ಕೊಡುವ ಮಾನವ ನೀನು. ಅರ್ಥ ಆಯ್ತಾ? ಭೂಲೋಕದಲ್ಲಿ ನಿನ್ನ ಸಂಸಾರವನ್ನೇ ನೋಡಿಕೊ.
ಮಹಾಪ್ರಭುಗಳೇ, ಮಾನವನೇ ಆಗಿ ಕೈ ಕೊಡುವಂತಹದ್ದು
ಅಲ್ಲ, ಇವನು ಸಂಸಾರಕ್ಕೆ ಕೈ ಕೊಡುವ ನಿಟ್ಟಿನಲ್ಲಿದ್ದಾನೆ. ಏನು ಶಿರಸ್ತ್ರಾಣ ಗಾಡಿಗೆ ಸುರಕ್ಷಿತವಾಗಿರಲೆಂದು, ಗಾಡಿಗೆ ಏನಾಗಬಾರದೆಂದು ಶಿರಸ್ತ್ರಾಣವನ್ನು ಧರಿಸಿದ. ತಿಳಿಯಿತೆ? ಹಾ,
ಮಾನವ ನಿಮಗೆ ಕನ್ನಡ
ಮತ್ತೆ ಯಾರಿಗೆ ಟೈಮ್ ಇಲ್ಲ. ಏ ಏನದು ನಗುವು ನಿನ್ನದು? ಮಾಡಿರೋ ತಪ್ಪಿಗೆ ನತ್ತು ನಗುತ್ತಿರುವೆ.
ಮಹಾಪ್ರಭುಗಳೇ ಶಾಂತಿ.
ಹೇಗೆ ನಿನ್ನ ಶಿರಸ್ತ್ರಾಣ? ಶಿರಸ್ತ್ರಾಣವೆಲ್ಲ ನೀನು ಅವರ ಭಾಷೆಯಲ್ಲಿ
ಇಲ್ಲ ಆ ಕಡೆ ಹೋಗೋಣ.
ಯಾರಿಗೆ ಅರ್ಜೆಂಟು?
ಯಾವ್ದು కరెక్ట్ వస్తుంది ನಾನು చేసుకుంటాను.
ಈ ಅಧಿಕಾರಿಗಳು ಜವಾಬ್ದಾರಿಯನ್ನು ಹೊತ್ತು ಈ ಜನರಿಗೆ ಒಂದು ಜಾಗೃತಿಯನ್ನು ಮೂಡಿಸಿ ಅವರ ಪ್ರಾಣಗಳನ್ನು ಉಳಿಸುತ್ತಿದ್ದಾರೆ.
ಹೌದು ಹೌದು, ನಿಜ ನಿಜ.
ಹೌದಲ್ಲವೇ? ಅವರು ಏನಾದರೂ ಆರೋಗ್ಯದಲ್ಲಿ ಏರುಪೇರಾದರೆ ವೈದ್ಯರು ಅವರ ಪ್ರಾಣವನ್ನು ಉಳಿಸುತ್ತಾರೆ.
ಹೌದು
ಅದಕ್ಕೂ ಮುಂಚೆ ಅವರ ಆರೋಗ್ಯವೇ ಚೆನ್ನಾಗಿರಲಿ ಎಂಬುದಾಗಿ ಅಧಿಕಾರಿಗಳು ತಿಳಿಸುತ್ತಿದ್ದಾರೆ. ಹೌದಲ್ಲವೇ?
ಹೌದು.
ಈ ಅಧಿಕಾರಿಗಳು ತಿಳಿಸುವುದರಿಂದ ನಮ್ಮ ಯಮಲೋಕದಲ್ಲಿ ನಮ್ಮ ಯಮಕಿಂಕರರಿಗೆ ಬಹಳಷ್ಟು ಶ್ರಮ ಕಡಿಮೆ ಆಗುತ್ತದೆ ಎಂದು.
ನಿಜವಾಗಲೂ ನಿಜ.
ಪಾಪ ನಮ್ಮ ಅಧಿಕಾರಿಗಳೇ, ನಮ್ಮ ಯಮಲೋಕದಲ್ಲಿ ಯಮಕಿಂಕರರು ಬಹಳಷ್ಟು ಶ್ರಮ ವಹಿಸುತ್ತಿದ್ದಾರೆ ಅಧಿಕಾರಿಗಳೇ. ಅವರಿಗೆ ಕೆಲಸದ ಮೇಲೆ ಕೆಲಸ. ನಿಮ್ಮ ಭೂಲೋಕದಿಂದ ಜನರನ್ನು ನೀವು ಕಳಿಸಿ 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 ಆ <laughs> ಯಮುಂಡ, ಆ ಈ ಭೂಲೋಕದ ಜನರಲ್ಲಿ ಯಾಕೋ ಬದುಕಿನ ಮೇಲೆಯೇ ಒಂದು ರೀತಿಯ ಜಿಗುಪ್ಸೆ ಬಂದಂತಿದೆ.
ಕಳಿಸಿದ್ದೇ ಕಳಿಸಿದ್ದು, ಕಳಿಸಿದ್ದೇ ಕಳಿಸಿದ್ದು.
ಆದರೆ ಮನುಷ್ಯನಿಗೆ ನೂರು ವರ್ಷ ಆದರೂ ಉಳಿಯಬೇಕೆಂಬ ಆಸೆ ಇದ್ದೇ ಇರುತ್ತದೆ. ಆ ನಿಟ್ಟಿನಲ್ಲಿ ಈ ಭೂಲೋಕದಲ್ಲಿ ಜನರು ಅರ್ಧ ಆಯುಸ್ಸಿನಲ್ಲೇನೆ ಅಕಾಲಿಕ ಮರಣಗಳಿಗೆ ತುತ್ತಾಗದಂತೆ
ನಮ್ಮ ಲೋಕ ನಮ್ಮ ಲೋಕಕ್ಕೆ ಬಾರದಂತೆ.
ಬಾರದಂತೆ ನಮ್ಮ ಲೋಕಕ್ಕೆ ಬಂದು ಅಲ್ಲಿ ಶಿಕ್ಷೆ ಏಕೆ ಅವರಿಗೆ ಎಂಬ ನಿಟ್ಟಿನಲ್ಲಿ, ಜೊತೆಗೆ ನಮ್ಮ ಲೋಕದಲ್ಲೂ ಕೂಡ ಈ ಭೂಲೋಕದಂತೆ ಕೆಲವು ಕಾನೂನು ಕಟ್ಟಳೆಗಳಿವೆ, ಅದರಂತೆ ನಾವು ಕಾರ್ಯನಿರ್ವಹಿಸಬೇಕಾಗುತ್ತದೆ.
ಹೌದು ಹೌದು.
ಹೆಚ್ಚಾಗಿ ಭೂಲೋಕದಿಂದ ದ್ವಿಚಕ್ರ ವಾಹನಗಳಲ್ಲಿ, ನಾಲ್ಕು ಚಕ್ರ ವಾಹನಗಳಲ್ಲಿ ನಿಯಮಾನುಸಾರ ಅದನ್ನು ಪಾಲಿಸದೆ, ಉಲ್ಲ ತಲೆಗೆ ಶಿರಸ್ತ್ರಾಣ ಅಂದರೆ helmet ಅನ್ನು ಧರಿಸದೆ ಕಾರಿನ ನಾಲ್ಕು ಚಕ್ರದ ವಾಹನದಲ್ಲಿ ಸಂಚರಿಸುವಾಗ ಆ ಆ ಸೀಟ್ ಬೆಲ್ಟ್ ಆಸನದ ಪಟ್ಟಿಯನ್ನು ಧರಿಸದೆ ಸಂಚರಿಸುವ ಸಮಯದಲ್ಲಿ ಅಕಾಲಿಕ ಅಪಘಾತಗಳಿಗೆ ತುತ್ತಾಗಿ ಹಾಳಾಗುತ್ತಿದ್ದಾರಲ್ಲ ಮುಗ್ಧ ಜನತೆ.
ನಿಯಮ ಉಲ್ಲ- ಉಲ್ಲಂಘನೆ ಮಾಡಿ helmet, seat belt seat belt ಅನ್ನು ಧರಿಸದೆ ಅಪಘಾತವಾಗಿ
ಅವರೋಗೋದು ಅಷ್ಟೇ ಅಲ್ಲದೆ ಅವರ ಮನೆಯವರು, ಕುಟುಂಬದವರು, ತಂದೆ ತಾಯಿ, ಮಕ್ಕಳಿಗೆ ಅನಾಥರಾಗಿ ಆ ಆ ಬೀದಿ ಪಾಲಾಗದಂತೆ ಅಲ್ಲವೇ ಚಿತ್ರಗುಪ್ತರೆ, ಅದನ್ನು ಕಾಪಾಡುವ ನಿಟ್ಟಿನಲ್ಲಿ ನಾವು ಈ ಭೂಲೋಕಕ್ಕೆ ಬಂದಿದ್ದೇವೆ.
ಬೀದಿ ಪಾಲು ಬೀದಿ ಪಾಲು. ಹೌದು ಹೌದು ಹೌದು. ನೇರವಾಗಿ
ಭೂಲೋಕದ ಜನರೇ, ಜಾಗೃತರಾಗಿ ನಿಮ್ಮ ಆರೋಗ್ಯವನ್ನು, ನಿಮ್ಮ ಆಯಸ್ಸನ್ನು, ನಿಮ್ಮ ಪ್ರಾಣವನ್ನು ನಿಮ್ಮಿಂದಲೇ ಉಳಿಸಿಕೊಳ್ಳಿ.
ಎಚ್ಚರ ಎಚ್ಚರ.
ಆ ಆ?
ಹೌದು ಹೌದು ಮಹಾಪ್ರಭುಗಳು.
<laughs> ಯಮುಂಡ.
ಶಾಂತಿ ಶಾಂತಿ ಶಾಂತಿ.
ಆ?